ಧೀರ ಸಾಮ್ರಾಟ್ ಸಿನಿಮಾ ನೋಡ್ದೋ, ತುಂಬ ಚೆನ್ನಾಗಿದೆ. 13 ಸಿನಿಮಾಗಳು ರಿಲೀಸ್ ಆಗಿದೆ ಸರ್. ಕನ್ನಡದಲ್ಲಿ 13 ಸಿನಿಮಾಗಳ ಹೆಸರು ನಿಮಗೆ ಗೊತ್ತಾ?
ಒಂದು ಐದು ಐದಾರು ಗೊತ್ತು ಸರ್.
ಇನ್ನು ಮಿಕ್ಕಿದ್ದು ನಮಗೆ ಗೊತ್ತಿಲ್ಲ ಸಿನಿಮಾ ಫೀಲ್ಡಲ್ಲಿರೋರು. 13 ಸಿನಿಮಾಗಳ ಮಧ್ಯೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾನ ರಿಲೀಸ್ ಮಾಡಿದ್ರೆ, ಧೀರ ಸಾಮ್ರಾಟ್ ಅಂತ ಒಂದು ಮೂವಿ ರಿಲೀಸ್ ಆಗಿದೆ. ಆ ಒಂದು ಒಳ್ಳೆ ಕಂಟೆಂಟು, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ನೋಡ್ಬೋದು. ಈ ಥರನೂ ಇದೆಯಾ ಗುರು ಸಾವು, ಈ ಥರನೂ ನಡೀತಾ ಇದೆಯಾ? ಆಮೇಲೆ ಈ ಮಾಟ ಮಂತ್ರ ನಂಬ್ತಾರಲ್ಲ ಕೆಲವೊಂದಷ್ಟು ಜನ ಇವಾಗ ಸಮಾಜದಲ್ಲಿ ಪ್ರೆಸೆಂಟು, ಅಂಥವ್ರಿಗೆ ಮುಖದ ಮೇಲೆ ಹೊಡೆದು ಕರ್ಕೊಬಂದು ತೋರಿಸ್ರಿ. ಕೆಲವೊಂದಷ್ಟು ಜನ ಅದರಲ್ಲೇ ಮುಳುಗ್ಬಿಟ್ಟಿರ್ತಾರೆ ಹಳ್ಳಿ ಕಡೆ, ಇವಾಗೆಲ್ಲ ನೋಡಿರ್ತಾರಲ್ಲ ಮಾಟ ಮಂತ್ರ. ಈ ಮಾಟ ಮಂತ್ರ ವರ್ಕ್ ಆಗಂಗಿದ್ದಿದ್ರೆ ದೇವರಾಣೆ ಈ ಪೊಲೀಸ್ ಯಾಕೆ, ಕೋರ್ಟ್ ಯಾಕೆ, ಕಾನೂನು ಯಾಕೆ, ಈ ಕಳ್ಳರನ್ನ ಹಿಡಿಯೋಕೆ ಮಾಟ ಮಂತ್ರನೇ ಬೇಕಾಗಿಲ್ಲ. ಒಂದು ಕೂದಲು ಒಂದು ಬಟ್ಟೆ ತೋರಿಸ್ತಿರಲ್ಲ, ಒಂದು ನಿಂಬೆಹಣ್ಣು ಹೇಳ್ದಂಗೆ ಕೇಳಿಸ್ಬಿಡ್ಬೋದಾಗಿತ್ತು. ದಯವಿಟ್ಟು ಹೊಸ ಕಲಾವಿದ್ರಿಗೆ ಸಪೋರ್ಟ್ ಮಾಡಿ. ನಾವು ನಾವು ಹೇಳ್ಕೊಳ್ಳೋದಲ್ಲ, ಸಿನಿಮಾ ಮಾಡ್ರವರು ಹೊಸ ಕಲಾವಿದ್ರನ್ನ ಬೆಳೆಸಿ ಬೆಳೆಸಿ ಅಂತ. ಬೆಳ್ಸೋದಕ್ಕೆ ಏನು ಮಾಡಬೇಕು ಅದನ್ನ ಮಾಡ್ಬೇಕು ಸರ್. ಮೊದಲನೇದಾಗಿ ನೀವು ಇವರೇ ಪ್ರೊಡ್ಯೂಸರು ಧೀರ ಸಾಮ್ರಾಟ್ಗೆ ತೋರಿಸಿ. ದಯವಿಟ್ಟು ಈ ಮೂವಿ ಮಾಡಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇವ್ರಿಗೆ ಮಾತ್ರ ಗೊತ್ತಿರುತ್ತೆ ಪ್ರೆಸೆಂಟ್ ಸಿಚುವೇಶನ್. 13 ಸಿನಿಮಾ ರಿಲೀಸ್ ಆಗಿದೆ, 13 ಸಿನಿಮಾದ ಹೆಸರು ನಮಗೆ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ರಿವ್ಯೂ ಕೊಡ್ತೀವಿ ಬಂದು ಬಂದು. ದಯವಿಟ್ಟು ತಲುಪಿಸೋ ಅಂತ ಕೆಲಸ ಮಾಡಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಅಷ್ಟೇ, ನಿಮ್ಮ ಕೈಲಿ ಬಂದು ಸಿನಿಮಾ ನೋಡೋಕ್ಕಾಗುತ್ತಾ ನೋಡಿ, ಆಗಿಲ್ಲ ಅಂದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಧೀರ ಸಾಮ್ರಾಟ್ ಅಂತ ಒಂದು ಒಳ್ಳೆ ಕಂಟೆಂಟ್ ಇರೋ ಮೂವಿ, ಹೊಸಬ್ರು ಮಾಡಿರ್ತಕ್ಕಂಥ ಸಿನಿಮಾ. ನಾವು ಬರೀ ವಾಟ್ಸಪ್ಪು ಸ್ಟೇಟಸ್, ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಹಾಕ್ತೀವಿ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಹೊಸಬ್ರು ಬೆಳಿಬೇಕು ಅಂತ. ಹಾಕ್ಬಿಟ್ಟ ತಕ್ಷಣ ಬೆಳೆಯಲ್ಲ ಸ್ವಾಮಿ. ಎಲ್ಲೆಲ್ಲೋ ಖರ್ಚು ಮಾಡ್ತೀರ ವೀಕೆಂಡಲ್ಲಿ 1000 2000 ಮಜಾ ಮಾಡ್ತೀರ, 100 ರೂಪಾಯಿ ಕೊಟ್ಟು ಬಂದು ಇಂಥ ಸಿನಿಮಾಗಳನ್ನ ನೋಡಿ. ಪಾಪ ನಿಮಗೋಸ್ಕರ ಮಾಡಿರೋದು ಪ್ರೊಡ್ಯೂಸರ್ ಸರ್. ಇದರಲ್ಲಿ ಏನೋ ಒಂದು 10 ಲಕ್ಷ 20 ಲಕ್ಷ ಬಂದರೆ ಅವ್ರ ಮನೆ ಕಟ್ಸ್ಕೊಳ್ಳಲ್ಲ ಗುರು, ಚಿನ್ನ ಮಾಡಿಸ್ಕೊಳ್ಳಲ್ಲ, ಇನ್ನೊಂದು ಮೂವಿನೇ ಮಾಡೋದು ಇವರು. ನಿಮಗೋಸ್ಕರ ಮೂವಿಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ರೈತರ ಮಕ್ಕಳು ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಒಂದು ಯಾವ್ಯಾವ್ದೋ ರೀಲ್ಸ್ ಬಟ್ಟೆ ಬಿಚ್ಕೊಂಡದ್ದು ಹುಡುಗಿರ್ದು ಅದೇ ಇದೆಲ್ಲ ರೀಲ್ಸ್ ಶೇರ್ ಮಾಡ್ತೀರಿ ನೀವುಗಳೆಲ್ಲ.
ಹೇಳ್ತೀನಿ.
ಇಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ರೀಚ್ ಮಾಡಿಸಿ.
ಹೌದು.
ನಗಾಡೋ ವಿಚಾರ ಅಲ್ಲ ಇದು. ಅದೇ ತುಂಡು ಬಂಡ ಬಟ್ಟೆ ಇಟ್ಕೊಂಡ್ರನ್ನ ಶೇರ್ ಮಾಡ್ತಾರೆ ಗೆಳೆಯನಿಗೆ
ಅದಕ್ಕೆ ಮಿಲಿಯನ್ಸ್ ಮಿಲಿಯನ್ಸ್ ಗಟ್ಟಲೆ ಇರ್ತದೆ ಶೇರು.
ಇರುತ್ತಪ್ಪ, ಶೇರಿಂಗ್ ಇರುತ್ತೆ. ಬಟ್ ಇಂಥ ಒಳ್ಳೆ ಸಿನಿಮಾಗಳನ್ನ ಶೇರ್ ಮಾಡಿ. ಒಬ್ರು ರೈತರ ಮಗ ಬಂದು ಇಲ್ಲಿ ಗಾಂಧಿನಗರದಲ್ಲಿ ನಿಂತು ಮೂವಿನ ಪ್ರೊಡ್ಯೂಸ್ ಮಾಡಿದ್ದಾರೆ. ಒಬ್ರು ಹೊಸ ಕಲಾವಿದರು ಈ ಮಟ್ಟಕ್ಕೆ ಬಂದು ಒಂದು ಸಿನಿಮಾ ಹೀರೋಯಿನ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ಬೇಕು ನಾವು.
ಆಗಿದೆಯಾ?
ನಿಮ್ನೇನು ದುಡ್ಡು ಕೇಳಲಿಲ್ಲ ನಾವು, ಏನು ಕೇಳಲಿಲ್ಲಪ್ಪ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಟೈಮ್ ಬಂದಾಗ ಸಿಕ್ಕಿದ್ರೆ ನೋಡಿ ಮೂವಿಗಳನ್ನ. ನೀವು ನೋಡಿದ್ರೆ ತಾನೇ ಮುಂದೆ ಮೂವಿ ಮಾಡೋಕೆ ಅವಕಾಶ ಅವ್ರಿಗೆ. ದಯವಿಟ್ಟು ಯಾರ್ಯಾರೆಲ್ಲ ರೈತರ ಮಕ್ಕಳು ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ. ಒಬ್ರು ರೈತರ ಮಗ ಇಲ್ಲಿ ನಿಂತು ಪ್ರೊಡ್ಯೂಸ್ ಮಾಡಿದ್ದಾರೆ ಅಂದ್ರೆ ಅದು ಹೆಮ್ಮೆ ಪಡುವಂಥ ವಿಚಾರ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೂ ಧೀರ ಸಾಮ್ರಾಟ್ ಯಾರು ನೋಡಿಲ್ಲ, ಧೀರ ಸಾಮ್ರಾಟ್ ಅಂತ ರಿಲೀಸ್ ಆಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿದೆ, ಮಾಲ್ಗಳಿದೆ, ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.